ಮೈಸೂರು ಅರಮನೆಯ ಬಳಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟಕಗೊಂಡಿತ್ತು. ಬಲೂನ್ ತುಂಬೋದಕ್ಕಂತ ಬಳಸಲಾಗುವಂತಹ ಹೀಲಿಯಂ ಬ್ಲಾಸ್ಟ್ ಆಗಿ ಬಲೂನ್ ಮಾರಾಟ ಮಾಡ್ತಾ ಇದ್ದಂಥವನು ಕೂಡ ಮೃತಪಟ್ಟಿದ್ದಾನೆ. ಈಗ ಸಾವಿನ ಸಂಖ್ಯೆ ಎರಡಕ್ಕೆ ಏರಿಕೆಯಾಗಿದೆ. ಈ ಸ್ಫೋಟಕದ ಹಿಂದೆ ಕೆಲ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದು ಎನ್ಐಎ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬರೋಣ ಬನ್ನಿ. ನಿನ್ನೆ ರಾತ್ರಿ ಸರಿಯಾಗಿ ಸಮಯ ಎಂಟು ಗಂಟೆ ಮೂವತ್ತು ನಿಮಿಷ ಮೈಸೂರು ಅರಮನೆಯ ಜಯಮಾರ್ತಾಂಡ ಗೇಟಿನ ಮುಂದೆ ಒಂದು ದೊಡ್ಡ ಸ್ಫೋಟಕವಾಗಿತ್ತು. ಅಲ್ಲಿದ್ದಂತಹ ವಸ್ತುಗಳೆಲ್ಲ ಚಿಲ್ಲಾಪಿಲ್ಲಿಯಾಗಿತ್ತು. ರಜೆ ಇದ್ದ ಕಾರಣ ಅರಮನೆಯನ್ನು ನೋಡಲು ಬಂದಂಥವರು ಒಂದು ಕ್ಷಣ ದಂಗಾಗಿ ಹೋಗಿದ್ದರು. ಮೈಸೂರು ಅರಮನೆಯ ಬಳಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟಕವಾಗಿದೆ. ಬಲೂನ್ಗಳಿಗೆ ತುಂಬಲು ಬಳಸ್ತಾ ಇದ್ದಂತಹ ಹೀಲಿಯಂ ಸ್ಫೋಟಕವಾಗಿ ಬಲೂನ್ ಮಾರ್ತಾ ಇದ್ದಂತಹ ನಲವತ್ತು ವರ್ಷದ ಸಲೀಂ ಅನ್ನುವಂತಹ ವ್ಯಕ್ತಿ ಈಗ ಮೃತಪಟ್ಟಿದ್ದಾನೆ. ಘಟನೆಯಲ್ಲಿ ಐವರಿಗೆ ಬಹಳ ತೀವ್ರವಾಗಿ ಗಾಯವಾಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಬೆಂಗಳೂರು ಮೂಲದ ಲಕ್ಷ್ಮಿ, ಕಲ್ಕತ್ತಾ ಮೂಲದ ಶಹೀನಾ ಶಬೀರ್, ರಾಣೆಬೆನ್ನೂರು ಮೂಲದ ಕೊಟ್ರೇಶ್ ಅನ್ನುವವರಿಗೆ ಬಹಳ ತೀವ್ರವಾದಂತಹ ಗಾಯಗಳಾಗಿದೆ. ಲಕ್ಷ್ಮಿ ಅನ್ನುವವರ ಸ್ಥಿತಿ ಗಂಭೀರವಾಗಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಅರಮನೆ ನೋಡಲು ಬಂದಂತಹ ಲಕ್ಷ್ಮಿ ಅರಮನೆಯ ಮುಂಭಾಗದಲ್ಲಿ ನಡೆದುಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಅದೇನಾಯ್ತೋ ಏನೋ ಅನ್ನುವಷ್ಟರಲ್ಲಿಯೇ ಅಲ್ಲಿದ್ದವರೆಲ್ಲ ರಕ್ತಸಿಕ್ತವಾಗಿ ಬಿದ್ದಿದ್ರು. ಕೊಟ್ರೇಶ್ ಅನ್ನೋರು ಜಸ್ಟ್ ಬಲೂನ್ ತೆಗೆದುಕೊಂಡು ಹತ್ತು ಅಡಿ ಮುಂದೆ ಬಂದಿದ್ರು ಅಷ್ಟೇ. ಅಷ್ಟರಲ್ಲಿಯೇ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆಗಿ ಹೋಗಿತ್ತು. ಇನ್ನು ಈ ಹೀಲಿಯಂ ಸಿಲಿಂಡರ್ ಸ್ಫೋಟದಲ್ಲಿ ಬಲಿಯಾದಂತಹ ಬಲೂನ್ ಮಾರಾಟಗಾರ ಸಲೀಂ ಜಸ್ಟ್ ಒಂದು ವಾರದ ಹಿಂದೆ ಅಷ್ಟೇ ಬಲೂನ್ ಮಾರಾಟವನ್ನು ಪ್ರಾರಂಭ ಮಾಡಿದ್ದ. ಹದಿನೈದು ದಿನಗಳ ಹಿಂದೆ ಲಷ್ಕರ್ ಮೊಹಲ್ಲಾದ ಶರೀಫ್ ಲಾಡ್ಜ್ನಲ್ಲಿ ಉಳಿದುಕೊಂಡಿದ್ದ. ಸೈಕಲ್ನಲ್ಲಿ ಹೀಲಿಯಂ ಸಿಲಿಂಡರ್ನ ಇಟ್ಕೊಂಡು ಬಲೂನ್ ಮಾರ್ತಾ ಇದ್ದ. ಅದರಂತೆ ನಿನ್ನೆ ರಾತ್ರಿಯೂ ಅರಮನೆಯ ಮುಂಭಾಗದಲ್ಲಿ ಬಲೂನ್ ಮಾರಾಟಕ್ಕಂತ ಬಂದಿದ್ದ ಸಲೀಂ. ಒತ್ತಡ ಹೆಚ್ಚಾಗಿ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂತಹ ಸಾಧ್ಯತೆ ಇದೆ ಎನ್ನುವುದರ ಬಗ್ಗೆ ಈಗ ಪೊಲೀಸರ ಪ್ರೈಮರಿ ರಿಪೋರ್ಟ್ ಹೇಳ್ತಾ ಇದೆ. ಈ ಬಗ್ಗೆ ಎನ್ಐಎ ಅಧಿಕಾರಿಗಳ ತಂಡ ಕೂಡ ಮೈಸೂರಿಗೆ ಆಗಮಿಸಿ ಪರಿಶೀಲನೆಯನ್ನು ನಡೆಸ್ತಾ ಇದೆ. ಇನ್ನು ಈ ಬ್ಲಾಸ್ಟ್ ಬಗ್ಗೆ ಪರಿಶೀಲನೆಯನ್ನು ನಡೆಸಿ ವರದಿಯನ್ನು ನೀಡುವಂತೆ ಗೃಹ ಸಚಿವ ಪರಮೇಶ್ವರ್ ಕೂಡ ಬಹಳ ಸ್ಟ್ರಾಂಗ್ ಆದಂತಹ ಸೂಚನೆಯನ್ನು ಪೊಲೀಸರಿಗೆ ಕೊಟ್ಟಿದ್ದಾರೆ. ಉಸ್ತುವಾರಿ ಸಚಿವ ಮಹದೇವಪ್ಪ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ.
ಒಂದು ಅನಿರೀಕ್ಷಿತವಾದಂಥ ಘಟನೆ, ಆಕ್ಸಿಡೆಂಟ್ ಇನ್ಸಿಡೆಂಟ್ ಆಯ್ತು. ಬ್ಲಾಸ್ಟ್ ಆಗಿ, ಬಲೂನಿಂಗ್ ಬ್ಲಾಸ್ಟ್ ಆಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದವನು ಮರಣ ಆಗಿದ್ದಾನೆ.
ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ. ಇನ್ನೊಬ್ಬರು ಒಬ್ಬರು ನಂಜನಗೂಡವರು, ಲಕ್ಷ್ಮಿ ಮಂಜುಳಾ ಅಂತ ಬೆಂಗಳೂರವರು, ಮಂಡ್ಯದಿಂದ ಹೋಗಿ ಅಲ್ಲಿ ಅವ್ರ ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ರಾಣೆಬೆನ್ನೂರವರು ಸ್ವಲ್ಪ ಕಾಲು ಕೈ ಸ್ವಲ್ಪ ಪೆಟ್ಟಾಗಿದೆ. ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ ಆಗಿ ಇದೆ. ಇದು ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್, ಅನಿರೀಕ್ಷಿತ ಘಟನೆ. ಸೀಸನಲ್ ವ್ಯಾಪಾರ ಮಾಡ್ತಾರಲ್ಲ ಅವರು, ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು, ಇಲ್ಲಿ ಬಲೂನ್ ಮಾಡೋದು. ಆ ಬಲೂನ್ ಅವರೇ ತಯಾರು ಮಾಡ್ತಾರೆ, ಹೀಲಿಯಂ ಹಾಕೊಂಡು ತಯಾರು ಮಾಡಿಕೊಂಡು ಹೊರಗಡೆ ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂಥದ್ದು. ಹೀಗಾಗಿ ಅದು ಸ್ಫೋಟ ಆಗಿದೆ, ಹೀಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ. ಎಕ್ಸ್ಪ್ಲೋಸಲ್ಲಿ ಒಬ್ಬ ಅವರು ಸತ್ತೋಗಿದ್ದಾನೆ, ಯು ಪಿ ಅವನು ವ್ಯಾಪಾರ ಮಾಡ್ತಿದ್ದಾನೆ. ಮತ್ತು ಇವರು ಇಬ್ಬರಿಗೆ ಕ್ರಿಟಿಕಲ್ ಇದೆ. ಇನ್ನೊಬ್ಬ ಇದ್ದಾರೆ, ಉಳಿದವರು ಏನು ತೊಂದರೆ ಇಲ್ಲ. So it is an unfortunate and incidental.
Salim ಜೊತೆ ಬಲೂನ್ ಮಾರಾಟಕ್ಕೆ ಉತ್ತರ ಪ್ರದೇಶದಿಂದ ಇನ್ನಿಬ್ಬರು ಬಂದಿದ್ರು. ಸಲೀಂ ಮಾತ್ರ ನಿನ್ನೆ ಬಲೂನ್ ಮಾರಲು ಹೋಗಿದ್ದ. ಇನ್ನಿಬ್ಬರು ಲಾಡ್ಜಿನ ರೂಮ್ನಲ್ಲೇ ಉಳಿದುಕೊಂಡಿದ್ರು. ತಿಂಗಳಿಗೆ ಮೂರು ಸಾವಿರ ರೂಪಾಯಿ ರೂಮ್ ಬಾಡಿಗೆಯನ್ನ ಪಡೆದುಕೊಳ್ತಾ ಇದ್ರು. ಸಲೀಂ ದಿನಕ್ಕೆ ನೂರು ರೂಪಾಯಿ ಬಾಡಿಗೆಯನ್ನು ಕೊಡ್ತಿದ್ದ. ಸದ್ಯ ಸಲೀಂ ಜೊತೆಗೆ ಇದ್ದಂತಹ ಇನ್ನಿಬ್ಬರನ್ನ ವಶಕ್ಕೆ ಪಡೆದು ಈಗ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.